ನಮಸ್ಕಾರ ಕನಕಪುರ, ನಾನು ನಿಮ್ಮ ಅರುಣ್ ಕುಮಾರ್, ರೇಷ್ಮೆ ನಾಡು ಕನಕಪುರ ಇಂದ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಇಡೀ ಭಾರತದಲ್ಲೇ ಅತ್ಯಂತ ಹೆಚ್ಚು ರೇಷ್ಮೆ ಬೆಳೆಯೋ ನಾಡು ನಮ್ಮ ಕರುನಾಡು. ಆ ಕರುನಾಡಲ್ಲೇ ಹೆಚ್ಚು ರೇಷ್ಮೆ ಬೆಳೆಯೋ ಜಿಲ್ಲೆ ಇಂದಿನ ಬೆಂಗಳೂರು ಗ್ರಾಮಾಂತರ ಅಥವಾ ಈಗಿನ ರಾಮನಗರ ಜಿಲ್ಲೆ. ಅದರಲ್ಲೂ ಹೆಚ್ಚು ರೇಷ್ಮೆ ಬೆಳೆಯೋ ತಾಲೂಕು ಅಂದರೆ ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನಕಪುರ ತಾಲೂಕು. ಸ್ನೇಹಿತರೆ, ನೀವು ಕನಕಪುರ ತಾಲೂಕಿನ ಯಾವುದೇ ಹಳ್ಳಿಗೆ ಹೋಗಿ ರೇಷ್ಮೆ ಬೆಳೆದಿರೋ ಇರೋ ಹಳ್ಳಿಗಳು ಸಿಗೋದೇ ಕಷ್ಟ. ಹಾಗೆ ನಮ್ಮ ಕನಕಪುರದಾದ್ಯಂತ ರೇಷ್ಮೆ ಹಾಸುಹೊಕ್ಕಾಗಿದೆ. ಕಾರಣ ಇಷ್ಟೇ, ಎಲ್ಲ ಕಡೆ ಪ್ರತಿ ಹಳ್ಳಿಲೂ ರೇಷ್ಮೆ ಬೆಳೆಯೋ ಕಾರಣ ಏನು ಅಂತ ಹೇಳಿದರೆ, ಸೊ ಇದೊಂದು ಮಾಸಿಕ ಬೆಳೆ, ಅಂದರೆ ಪ್ರತಿ ತಿಂಗಳು ಆದಾಯ ತರುವಂತಹ ಬೆಳೆ. ಸ್ನೇಹಿತರೆ, ನೀವೇನಾದರೂ ಹೊಸದಾಗಿ ಕಡ್ಡಿ ನಾಟಿ ಮಾಡಬೇಕು, ಹೊಸದಾಗಿ ತೋಟ ಮಾಡಬೇಕು, ನಮಗೆ ಯಾವ ಕಡ್ಡಿ ಹಾಕಿದರೆ ಉತ್ತಮ, ಸೊ ಎಲ್ಲಿ ಕಡ್ಡಿ ದೊರೆಯುತ್ತೆ, ಸೊ ಇದ್ರ ಬಗ್ಗೆ ಚಿಂತೆ ಬೇಡ. ಸೊ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕರೆ ಮಾಡಿ. ಸೊ ನೀವು ನಮ್ಮ ತೋಟಕ್ಕೂ ಬೇಕಾದರೂ ಬಂದು ವಿಸಿಟ್ ಮಾಡ್ಬೋದು. ನಿಮಗೆ ಬೇಕಾಗಿರುವಂತಹ ಸಂಖ್ಯೆಯಲ್ಲಿ ಕಡ್ಡಿಗಳು ಅವೈಲೇಬಲ್ ಇರುತ್ತೆ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.